ಆದರೆ ಮೂರು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಕೇಳ್ಪಟ್ಟಿದ್ದೀವಿ.
ಹ್ಮ್.
ಖುಷಿ ಆಗ್ತಾಯಿದೆ, ನಮ್ಮ ಕಲಾವಿದರು ಅಷ್ಟು ತಗೊಂಡಿದ್ದಾರೆ, ತಗೋತಾ ಇದ್ದಾರಲ್ಲ ಅಂತ.
ಹೌದು.
ಹಾಂ,
ಈಗ ಏನ್ ಮಾಡ್ತಾ ಇದ್ದೀರಾ ಸರ್? ಜೀವನೋಪಾಯಕ್ಕೋಸ್ಕರ ಏನ್ ಮಾಡ್ತೀರಾ? ಸಿನಿಮಾಗಳನ್ನ ಮಾಡ್ತಾ ಇದ್ದೀರಾ? ಈಗ ಹೇಗಿದೆ ನಿಮ್ಮ ಲೈಫ್ ಅಂತ ಹೇಳಿ?
ಈಗ ಹೊಸ ನಾಯಕ ನಟರ ಸಿನಿಮಾಗಳು ಒಂದು ಎಂಟು ಸಿನಿಮಾ ರೆಡಿಯಾಗಿದೆ, ರಿಲೀಸಿಗೆ ರೆಡಿಯಾಗಿದೆ.
ಹ್ಮ್. ಹ್ಮ್. ಹ್ಮ್.
ಈಗ ಚೀತಾ ಸಿನಿಮಾ, ಸಂಭವಾಮಿ ಯುಗೆಗೆ ನಿರ್ಮಾಪಕರಿದಾರಲ್ಲ, ಅದೇ ನಿರ್ಮಾಪಕರು ಚೀತಾ ಅನ್ನೋದು ಪ್ರಜ್ವಲ್ ದೇವರಾಜ್ ಅವರು ನಾಯಕ ನಟರು, ಮೇಘಾ ಶೆಟ್ಟಿ ನಾಯಕಿ, ನಂತರ ನಮ್ಮ ಕಲೆ ಮಾಸ್ಟರ್ ಅವರು ಡೈರೆಕ್ಷನ್ ಮಾಡ್ತಾಯಿದ್ದಾರೆ.
ಹ್ಮ್. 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 ಹ್ಮ್.
ಅದರಲ್ಲಿ ಒಂದು ಒಳ್ಳೆ ಪಾತ್ರನ ಮಾಡ್ತಾಯಿದ್ದೀನಿ.
ಹ್ಮ್. ಸರ್, ಈಗ ಹೇಳಿದ್ರಿ ನೀವು ಸ್ಟಾರ್ಗಳ ಸಿನಿಮಾಗಳಿಂದಲೂ ಕೂಡ ನನ್ನ ಲೆಸ್ ಆಗಿದ್ದೀನಿ ನಾನು ಅಂತ ಹೇಳಿ. ಈಗ ದರ್ಶನ್ ಆಗಿರ್ಬೋದು ಅಥವಾ ಸುದೀಪ್ ಆಗಿರ್ಬೋದು, ಆಲ್ಮೋಸ್ಟ್ ಎಲ್ಲರ ಜೊತೆ ನೀವು ತೆರೆ ಹಂಚ್ಕೊಂಡ್ರೆ ಅವರು ಧ್ವನಿ ಎತ್ತಿ ಮಾತಾಡ್ಬೋದಿತ್ತಲ್ವಾ? ಯಾಕೆ ಇವ್ರಿಗೆ ಅವಕಾಶ ಸಿಗ್ತಲ್ಲ, ಏನಾಗ್ತಿದೆ? ಅಥವಾ ನಿಮ್ಮನ್ನ ಮಾತನಾಡಿಸುವಂಥ ಪ್ರಯತ್ನನ ಈ ಸ್ಟಾರ್ ನಟರುಗಳು ಮಾಡಿದಾರಾ ಯಾವತ್ತಾದ್ರೂ? ಎಲ್ಲಿ ಹೋದ್ರು tennis krishna ಅಂತ ಮಾತನಾಡಿಸುವಂಥ ಪ್ರಯತ್ನವನ್ನ ಮಾಡಿದಾರಾ ಹೇಗೆ ಅಂತ ಹೇಳಿ?
ಇಲ್ಲ, ಅವ್ರಿಗೆ ಗೊತ್ತೇ ಇರಲ್ಲ ಪಾಪ.
ಹ್ಮ್.
ಹೀರೋಗಳಿಗೆ, ನಮ್ಮ ದೊಡ್ಡ ದೊಡ್ಡ ನಟರುಗಳಿಗೆ, ಹೀರೋ ನಾಯಕ ನಟರುಗಳಿಗೆ ನಮ್ಮ ಬಗ್ಗೆ ಇಲ್ಲ ಸಲ್ಲದನ್ನು ಹೇಳ್ಬಿಟ್ಟಿರ್ತಾರೆ, ಅಥವಾ ಡೇಟೇ ಸಿಗಲ್ಲ ಅಂಥೇಳಿ ಭಾಳಷ್ಟು ಜನ ಹೇಳಿದ್ದಾರೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಡೇಟೇ ಇಲ್ಲ ಅವ್ರದ್ದು, ಉತ್ತರ ಕರ್ನಾಟಕದಲ್ಲಿ ಸೆಟ್ಲ್ ಆಗ್ಬಿಟ್ಟಿದ್ದಾನೆ ಅವನು, ಹಾಂ ಹೀಗೆಲ್ಲ ಹೇಳಿದ್ದಾರೆ.
ಹ್ಮ್. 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 ಓಕೆ.
ಹಾಂ, ಏನು ಮಾಡ್ತೀರಿ, ಅವ್ರಿಗೆ ಗೊತ್ತೇ ಇಲ್ಲ ಪಾಪ.
ಓಕೆ. ಹ್ಮ್. ಸಿನಿಮಾದಿಂದ tennis krishna ಅವರು ಗಳಿಸಿದ್ದೇನು, ಕಳ್ಕೊಂಡಿದ್ದು ಏನು ಅಂತ ಹೇಳಿ?
ನಾನೇನೂ ಕಳ್ಕೊಂಡಿಲ್ಲ.
ಹ್ಮ್.
ನಾವು ಬರುವಾಗ ಏನೂ ತೊಗೊಂಡೋಗಲ್ಲ, ಹೋಗೋವಾಗಲೂ ಏನೂ ತೊಗೊಂಡೋಗಲ್ಲ, ತೊಗೊಂಬಂದಿರಲ್ಲ, ತೊಗೊಂಡು ಹೋಗಲ್ಲ.
ಹ್ಮ್. ಹ್ಮ್.
ಆದರೆ ನನ್ನ ಅಭಿಮಾನಿಗಳಿದಾರಲ್ಲ ಇವತ್ತಿಗೂ ನಾನು ಅವ್ರನ್ನ ಇಲ್ಲೇ ಇಟ್ಕೊಂಡಿದ್ದೀನಿ ಅಲ್ವಾ.
ಹ್ಮ್. ಹ್ಮ್. ಹ್ಮ್.
ಅದೇ ನಮ್ಗೆ, ಅವರೇ ನಮ್ಗೆ ದೊಡ್ಡ ಆಸ್ತಿ.
ಹ್ಮ್.
ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ.
ಹ್ಮ್.
ವಿಜಯ್ ಮಲ್ಯ ಎಲ್ಲಿ, ಎಷ್ಟು ಕೋಟಿಗಟ್ಟಲೆ ಆಸ್ತಿ ಇದೆ, ಎಲ್ಲಿದ್ದಾರೆ ಅವರು?
ಹೌದು.
ಆಸ್ತಿನ ತೊಗೊಂಡೋಗೋಕ್ಕಾಗಲ್ಲ.
ಹ್ಮ್.
ಆಸ್ತಿ ಇದ್ದ ಮಾತ್ರಕ್ಕೆ ಅವ್ರು ಮಾಡಿದ ಅಪರಾಧನ ಮುಚ್ಚಿಡೋಕ್ಕಾಗಲ್ಲ ಅಲ್ವಾ.
ಹ್ಮ್. ಹೌದು.
ಹಾಂ, ಆಸ್ತಿ ಇರುತ್ತೆ, ಹೋಗುತ್ತೆ.
ಹ್ಮ್.
ಆದರೆ ನಮ್ಮ ಅಭಿಮಾನಿಗಳು ಅವ್ರು ಇರೋವರೆಗೂ ನಾವಿರ್ತೀವಿ ಅಲ್ವಾ ಅಲ್ವಾ.
ಹ್ಮ್. ಹೌದು.
ಅದೇ ನಮ್ಗೆ, ಅವರೇ ನಮ್ಗೆ ದೊಡ್ಡ ಆಸ್ತಿ.
ಹ್ಮ್.
ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ.
ಹ್ಮ್.
ವಿಜಯ್ ಮಲ್ಯ ಎಲ್ಲಿ, ಎಷ್ಟು ಕೋಟಿಗಟ್ಟಲೆ ಆಸ್ತಿ ಇದೆ, ಎಲ್ಲಿದ್ದಾರೆ ಅವರು?
ಹೌದು.
ಆಸ್ತಿನ ತೊಗೊಂಡೋಗೋಕ್ಕಾಗಲ್ಲ.
ಹ್ಮ್.
ಆಸ್ತಿ ಇದ್ದ ಮಾತ್ರಕ್ಕೆ ಅವ್ರು ಮಾಡಿದ ಅಪರಾಧನ ಮುಚ್ಚಿಡೋಕ್ಕಾಗಲ್ಲ ಅಲ್ವಾ.
ಹ್ಮ್. ಹೌದು.
ಹಾಂ, ಆಸ್ತಿ ಇರುತ್ತೆ, ಹೋಗುತ್ತೆ.
ಹ್ಮ್.
ಆದರೆ ನಮ್ಮ ಅಭಿಮಾನಿಗಳು ಅವ್ರು ಇರೋವರೆಗೂ ನಾವಿರ್ತೀವಿ ಅಲ್ವಾ.
ಹ್ಮ್. ಹೌದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.